ಇದನ್ನ
ಅಲ್ಲಿ ಹೋದ್ಮೇಲೆ ಬರಂಗಿಲ್ಲ ಅಂತ ಹೇಳ್ಬೋದು.
ಅದು ಮಣ್ಣಿನೊಳಗೆ ಆ ರೋಗ ಐತೆ ಅಂತ ಗೊತ್ತೈತೆ. ಅಲ್ಲ, ನಾನು ಯಾಕಂದ್ರೆ ನೀವು ನೀವು ಪ್ರಯೋಗ ಮಾಡಕ
ಆಗಂಗಿಲ್ಲ. ಒಂದು ಆರ್ಗ್ಯಾನಿಕ್ನೇ ಜಾಸ್ತಿ ಹೋಗ್ಬೇಕು, ಕೆಳಗೆ ಭೂಮಿ ಕೊಡುವಂಥ ವಿಷಯ ಕಡಿಮೆ ಮಾಡ್ಕೊತ ಹೋಗೋದು, ಗಿಡದ ಸ್ಟ್ರೆಂತ್ ಜಾಸ್ತಿ ಮಾಡ್ಕೋದು.
ಓಹೋ ಹೋ,
ಈಗ ನಾವು ಹೆಂಗೆ ಇದಕ್ಕೆ ಏನು ಮಾಡ್ಬೋದು ಅಂದ್ರೆ
ಗಿಡದ ಸ್ಟ್ರೆಂತನ್ನು ಹೆಚ್ಚು ಮಾಡೋದು ಹೆಂಗೆ?
ಅದು ಆರ್ಗ್ಯಾನಿಕ್ನಾಗ ಹೋಗ್ಬೇಕು. ಸಾಯಿಲ್ ಕಾರ್ಬನ್ ಮಣ್ಣು ಸಾಯಿಲ್ ಕಾರ್ಬನ್ ಇನ್ಕ್ರೀಸ್ ಮಾಡ್ಕೋಬೇಕು. ಅವಾಗ ಶಕ್ತಿ ಬಂದಂಗೆ ಆಗ್ತದೆ.
ಓಹೋ
ಅವಾಗ ರೋಗ ಬಂದು ತಡ್ಕೊಳ್ಳುವಂಥ ಕೆಪಾಸಿಟಿ.
ಓಹೋ.
ನಿಮ್ಮಲ್ಲಿ ಎಷ್ಟು ಥರ ಅಗ್ನಿ ತಯಾರು ಮಾಡ್ತೀರಿ? ಬಾವಿನಾಗ ಇರ್ಬೋದು.
ಇದೆಲ್ಲ ಪೇರು ಪೇರು ಫುಲ್ ಪೇರುದಾಗಿಂದ ಮಾಡ್ತಿದ್ರಲ್ಲ, ಇವೆಲ್ಲ ರೈತರಿಗೆ ಹೆಂಗೆ ಒಂದು ಕೊಡ್ತೀರಿ ನೀವು? ಇಪ್ಪತ್ತೈದು ರೂಪಾಯಿ ಒಂದು ಹೋಗಿದ್ದು ಎಷ್ಟು ವರ್ಷ ನಿಮ್ಗೆ? ಇದು ಹದಿನೆಂಟು ತಿಂಗಳ ಕಾಯಿ ಚಲುವೆ, ಹೌದಲ್ರಿ?
ಹದಿನೆಂಟು. ಹೌದು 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 ಹೌದು. ಈಗ ಡಿಪೆಂಡ್ಸ್, ಈಗ ಒಂದೊಂದು ವೆರೈಟಿ ಮೇಲೆ ಇದು ಮಾಡಿದ್ರೆ.
ಇದು ಯಾವ್ದಿದು ಮತ್ತೆ?
ಇದು ಕೇಸರ್ ಭಗವಂತ ವೆರೈಟಿ. ನಿಂಬಿಗೆ ಬೇರೆ. ಈಗ ನಮ್ದು ಹೆಂಗೆ ಇರ್ತದೆ, ಒಂದು ಸಾವಿರ ಒಂದು ಲಕ್ಷ ಸಸಿ ಹಾಕಿದ್ವಿ ಅಂದ್ರೆ ಇದ್ರಾಗ.